ನೋಡಿ, ನಾನು ರವೆ ಹೋಳಿಗೆ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲೇ ಎರಡು ಕಪ್ಪಿನಷ್ಟು ಚಿರೋಟಿ ರವೆ ತೊಗೊಂಡು ನಾನು ತುಪ್ಪದಲ್ಲಿ ಇದನ್ನು ಏನು ಮಾಡಿದೆ, ಹುರಿದಿಟ್ಕೊಂಡಿದ್ದೀನಿ. ಇದು ತಣ್ಣಗಾಗಿದೆ. ಈಗ ಇಲ್ಲಿ ಎರಡು ಕಪ್ಪಿಗೆ ಎರಡು ಕಪ್ಪಿನಷ್ಟು ಬೆಲ್ಲ ಹಾಕಿ ನೀರಿನಲ್ಲಿ ಹಾಕಿ ಒಂದು ಚಿಟಿಕೆ ಉಪ್ಪು, ಒಂದು ಚಮಚ ಸಕ್ಕರೆ ಹಾಕಿ, ಒಳ್ಳೆಯ ಫ್ಲೇವರ್ ಬರ್ತದೆ ಹಿಂಗೆ ಹಾಕಿದರೆ. ಹಾಕಿಬಿಟ್ಟು ಕುದಿಸ್ತಾ ಇದ್ದೀನಿ. ಇದು ಪೂರ್ತಿ ಬೆಲ್ಲ ಏನಾಗಬೇಕು, ಕರಗಬೇಕು. ಕರಗಿಂದ ಇದಕ್ಕೆ ನಾವು ಒಂದೇನೋ ಟ್ವಿಸ್ಟ್ ಕೊಟ್ಟಿದ್ದೀನಿ. ಏನಂದರೆ ಎರಡು ಎರಡೂವರೆ ಸ್ಪೂನಷ್ಟು ಇದಕ್ಕೆ ನಾನು ಮಿಲ್ಕ್ ಪೌಡರ್ ಕೂಡಿಸ್ತಾ ಇದ್ದೀನಿ. ಇದು ನಂದಿನಿ ಮಿಲ್ಕ್ ಪೌಡರು ನೋಡಿ ಈಗ ಹಾಕ್ತಾ ಇದ್ದೀನಿ. ಇದಕ್ಕೆ ಬಿಸಿ ನೀರು ಇಟ್ಕೊಂಡಿದ್ದೀನಿ, ಕರಗಿಸ್ಬಿಟ್ಟು ಇದಕ್ಕೆ ಹಾಕಿ ಆಮೇಲೆ ರವೆ ಹಾಕಿ ಇದನ್ನು ಹೂರಣ ನಾನು ರೆಡಿ ಮಾಡಿ. ಇದು ಈಗ ಹೂರಣ ರೆಡಿ ಆಗ್ತದೆ. ಸ್ವಲ್ಪ ಗಟ್ಟಿ ಆದ್ಕೂಡಲೇ ತೆಗೆದಿಟ್ಬಿಡಬೇಕು, ಭಾಳ ಹಾಳು ಮಾಡ್ಕೋಬಾರ್ದು, ಭಾಳ ಗಟ್ಟಿ ಮಾಡಬಾರ್ದು. ಆಮೇಲೆ ಏನು ಮಾಡಿದೆ ನಾನು, ಒಂದು ಎರಡು ಕಪ್ನಷ್ಟು ಮೈದಾ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಚಿಟಿಕೆ ಅರಿಶಿಣ, ಒಂಚೂರು ಉಪ್ಪು, ಒಂಚೂರು ಎಣ್ಣೆ ಹಾಕಿ ಹೂರಣ ಏನು ಮಾಡಿದ್ದೀನಿ, ಮೈದಾದಲ್ಲೇ ಕಲಸಿದ್ದೀನಿ ನಾನು. ಇದಕ್ಕೆ ಗೋಧಿ ಹಿಟ್ಟು ಹಾಕಿಲ್ಲ. ಅದು ಕಲಿ ಕಲ್ತು ಕಲಸಿದ್ದು ಅಲ್ಲೇ ನೆನೀತಾ ಇದೆ. ಇದು ಇದು ಹೂರಣ ಆಯ್ತು. ಈಗ ಸ್ವಲ್ಪ ಸ್ವಲ್ಪ ಹಿಂಗೆ ನಡುವೆ ಇದು ಮಿಲ್ಕ್ ಪೌಡ್ರ್ ಕಾಣಿಸಿದ್ರೆ ಏನು ಅಡ್ಡಿ ಇಲ್ಲ, ಅದ್ರಾಗ ಏನಾಗಲ್ಲ. ಡ್ರೈ ಫ್ರೂಟ್ಸ್ ಮಾತ್ರ ಹಾಕಬಾರ್ದು, ಹಾಕಿದರೆ ಇದು ಹೂರಣ ಮಾ ಹೋಳಿಗೆ ಮಾಡಲಿಕ್ಕೆ ಬರಲ್ಲ. ಇದು ರೆಡಿ ಆಯ್ತು ನೋಡಿ. ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಕೆಳಗಿಳಿಸ್ತೀನಿ. ನೋಡಿ, ಈಗ ಸಜ್ಜಿಗೆ ಹೋಳಿಗೆ ಮಾಡ್ತಾಯಿದ್ದೀನಿ. ಇದು ಉರುಳಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಲಟ್ಸಿದ್ದೀನಿ ನೋಡಿ. ಇಷ್ಟು ತುಂಬ ಚೆನ್ನಾಗಿ ಎಷ್ಟು ಬೇಕೋ ಅಷ್ಟು ತೆಳಗೆ ಬರ್ತಾವೆ ಇವು. ಹಿಂಗೆ ಹಿಂಗೆ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ಈಗ ಇವನ್ನ ಬೇಯಿಸಬೇಕು. ನೋಡಿ ಈಗ ಹೇಗೆ ಉಬ್ಬಿ ಬರ್ತಾ ಇದೆ. ವಾವ್, ಮಿಲ್ಕ್ ಇದು ಸಜ್ಜಿಗೆ ಹೋಳಿಗೆ ಇದು ತುಂಬ ಚೆನ್ನಾಗಿ ಆಗ್ತಾವೆ. ಎಷ್ಟು ಟೇಸ್ಟ್ ಆಗ್ಯಾವ, ಸ ಸಜ್ಜಿಗೆನೇ ಟೇಸ್ಟ್ ಆಗಿಬಿಟ್ಟಿರ್ತದೆ ಅದು. ಅದರಿಂದ ಸಜ್ಜಿಗೆ ಹೋಳಿಗೆನೂ ತುಂಬ ರುಚಿಯಾಗಿರ್ತವೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ಹಾಲು ಹಾಕ್ಕೊಂಡು ಉಣ್ಬೇಕು ನೀವು. ಈಗ ಡಿಶ್ ಔಟ್ ಮಾಡಿಂದ ಮತ್ತೆ ತೋರಿಸ್ತಾ ಇದ್ದೀನಿ ನಾನು. ನೋಡಿದ್ದು ಎರಡನೇ ಹೋಳಿಗೆ ಮತ್ತು ಉಬ್ಬಿ ಬಂದಿದೆ. ನಾ ತೆಗಿತಾ ಇದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ವಾವ್, ನೋಡಿ ಈಗ ಎಲ್ಲ ಹೋಳಿಗೆ ಆಗಿವೆ, ಡಿಶ್ ಔಟ್ ಮಾಡಿದ್ದೀನಿ. ಅದು ತುಪ್ಪ ಮತ್ತು ಹಾಲು ಹಾಕ್ಕೊಂಡು ತಿನ್ನಬೇಕು, ತುಂಬ ರುಚಿ ಅನ್ನಿಸ್ತವೆ. ಅದರೊಳಗೆ ಏನೋ ಇದು ಹೊಸದು ಮಿಲ್ಕ್ ಪೌಡರ್ ಹಾಕಿದ್ದೀನಿ, ಇದೊಂದು ಟೇಸ್ಟೇ ಬೇರೆ ಆಗಿದೆ. ನೀವು ಈ ರೀತಿ ಮಾಡ್ಕೊಂಡು ನೋಡಿರಿ, ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.